ಮುಂದಿನ ಸುದ್ದಿಗೆ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ನ್ಯೂಸ್ ಇದು. ಇಂಟ್ರಡಕ್ಷನಲ್ಲಿ ಹೇಳ್ತಾ ಇದ್ದೆ ನಾನು, ವಿಮಾನ ಪ್ರಯಾಣ ಅನೇಕ ಸಲ ವಿಮಾನ ಹತ್ತಿದ ಮೇಲೂ ಕೆಲವರಿಗಿನ್ನೂ ಭಯ ಭಯ ಭಯ. ಸ್ವಲ್ಪ ಟರ್ಬ್ಯುಲೆನ್ಸ್ ಆಗಿಬಿಟ್ರೆ, ಟೇಕ್ ಆಫು ಲ್ಯಾಂಡಿಂಗ್ನಲ್ಲಿ ವಿಮಾನ ಒಂಚೂರು ಅಲ್ಲಾಡ್ದಂಗೆ ಆಗಿಬಿಟ್ರೆ ಹೃದಯ ಬಾಯಿಗೆ ಬಂದಂಗೆ ಆಗುತ್ತೆ. ಅಂಥದ್ರಲ್ಲಿ ಒಬ್ಬ ಹುಡುಗ, ಅಫ್ಘಾನಿಸ್ತಾನದ ಹುಡುಗ, ಕಾಬೂಲ್ನಲ್ಲಿ ವಿಮಾನ ವಿಮಾನ ಹತ್ಕೊಂಡಿದ್ದಲ್ಲ ಇದು, ವಿಮಾನದ ಗಾಲಿಗಳಲ್ಲಿ ಕೂತ್ಕೊಂಡು ಲ್ಯಾಂಡಿಂಗ್ ಗೇರ್ ಒಳಗಡೆ ಹೋಗುತ್ತಲ್ಲ ವಿಮಾನ ಟೇಕ್ ಆಫ್ ಆದ ತಕ್ಷಣ, ಆವಾಗ ಇವನು ವಿಮಾನದ ಒಳಗೆ ಹೋಗಿ ಮತ್ತೆ ಲ್ಯಾಂಡಿಂಗ್ ಗೇರ್ ಓಪನ್ ಆದಾಗ ಹೊರಗಡೆ ಬಂದು ವಿಮಾನ ನಿಂತ ಮೇಲೆ ಕೆಳಗಿಳಿದು ಓಡಾಡ್ಕೊಂಡಿದ್ದವನನ್ನು, ಹಾಂ ಇದ್ರಲ್ಲಿ ಕರೆಕ್ಟ್ ಗೊತ್ತಾಗತ್ತೆ ನೋಡಿ, ಲ್ಯಾಂಡಿಂಗ್ ಗೇರ್ ಓಪನ್ ಆಯ್ತು ಈಗ ಇವನು, ಇದು ಓಪನ್ ಇರುತ್ತೆ ಟೇಕ್ ಆಫ್ ಆಗುವಾಗ, ಇವನು ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ ಅದನ್ನು. ಲ್ಯಾಂಡಿಂಗ್ ಗೇರ್ ಟೇಕ್ ಆಫ್ ಆಗ್ತಾ ಇದ್ದಂತೆ ಒಳಗೆ ಬರುತ್ತಲ್ಲ, ಇವನು ಹಾಗೆ ಒಳಗೆ ಬಂದಿದ್ದಾರೆ. ಅಲ್ರಿ, ಕ್ಯಾಬಿನ್ ಪ್ರೆಷರ್ ಇರೋದಿಲ್ಲ, ಆಕ್ಸಿಜನ್ ಇಲ್ಲ ಅಲ್ಲಿ, ಆಕ್ಸಿಜನ್ ಸಿಲಿಂಡರ್ ಇರೋದಿಲ್ಲ. ಕಮರ್ಷಿಯಲ್ ಫ್ಲೈಟು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಹಾರುತ್ತೆ. ಟೆಂಪ್ರೇಚರ್ ಮೈನಸ್ ಫಾರ್ಟಿ ಮೈನಸ್ ಸಿಕ್ಸ್ಟಿ ತನಕ ಟೆಂಪ್ರೇಚರ್ ಹೋಗುತ್ತೆ ಅಷ್ಟು ಎತ್ತರದಲ್ಲಿ. ಆಕ್ಸಿಜನ್ ಇರೋದಿಲ್ಲ, ಇರೋದಿಲ್ಲ ಇನ್ the sense ಭಾಳ ಕಡಿಮೆ ಇರುತ್ತೆ. ಇವನದು ಹೆಂಗೆ ಬದುಕ್ತಾ ಅಂತ. ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ವಿಮಾನ ಹತ್ತಿದ್ದಾನೆ, ಹಾಗೆ ಕೂತ್ಕೊಂಡು ದಿಲ್ಲಿ ತನಕ ಬಂದಿದ್ದಾನೆ. ತೊಂಬತ್ನಾಲ್ಕು ನಿಮಿಷ, ತೊಂಬತ್ನಾಲ್ಕು ನಿಮಿಷ, ಒಂದೂವರೆ ಗಂಟೆ ಮೇಲೆ ನಾಲ್ಕು ನಿಮಿಷ ಬಂದಿದ್ದಾನೆ. ಹೆಂಗೋ ಹತ್ತಿ ಕೂತ್ಕೊಂಡ ಅಂತ ಅನ್ಕೊಳ್ಳಿ, ಅಲ್ಲಿನ ಭದ್ರತೆ ಅಷ್ಟು ಸರಿಗಿರಲಿಲ್ವೋ ಏನೋ, ಅದರ್ವೈಸ್ ಇದು ಅಲ್ಲೇ ಪತ್ತೆ ಆಗಬೇಕು ಇನ್ನು ನಾರ್ಮಲ್ ಸಿಚುವೇಶನ್. ಯಾರು ವಿಮಾನ ಹೊರಡುವಾಗ ಗಾಲಿ ಹಿಡ್ಕೊಂಡು ಕೂತ್ಕೊಂಡಿದ್ರೆ ಕಣ್ಣಿಗೆ ಕಾಣೋದಿಲ್ವಾ? ಟಾರ್ಮ್ಯಾಕಲ್ಲಿ ನಿಂತ್ಕೊಂಡಿರುತ್ತೆ, ಅಲ್ಲೇ ಹಿಡ್ಕೋಬೇಕು ಗಾಲಿ. ರನ್ವೇನಲ್ಲಿ ಹೋಗ್ತಾ ಇರುವಾಗಂತೂ ಹಿಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಹೆಂಗೆ ಈತನ ಈತ ಯಾರ ಕಣ್ಣಿಗೂ ಕಾಣದಂತೆ ಆ ಹಿಡ್ಕೊಂಡು ಕೂತ್ಕೊಂಡು ಗಾಲಿ ಲ್ಯಾಂಡಿಂಗ್ ಗೇರ್ ಹಿಡ್ಕೊಂಡು ಕೂತ್ಕೊಂಡು ಟೇಕ್ ಆಫ್ ಆಗೋ ತನಕನೂ ಅಲ್ಲೇ ಇದ್ದ ಅನ್ನೋದು ಒಂದು ಆಶ್ಚರ್ಯ. ಬದುಕದ ಹೆಂಗೆ ಇವನು ಅನ್ನೋದು ಇನ್ನೊಂದು ಆಶ್ಚರ್ಯ. ಅಫ್ಘಾನಿಸ್ತಾನದಲ್ಲಿ ಆ ದೃಶ್ಯಗಳನ್ನು ನೋಡಿದ್ದೀವಿ ನಾವು. ಅಮೇರಿಕಾದವರು ರಿಟ್ರೀಟ್ ಮಾಡ್ತೀವಿ ಅಂತ ಹೇಳಿ ನಾವು ವಾಪಸ್ ಬರ್ತೀವಿ ಅಂತ ಹೊರಟಾಗ ತಾಲಿಬಾನ್ನವರು ಒಂದು ಕಡೆಯಿಂದ ಆಕ್ರಮಿಸಿಕೊಳ್ತಾ ಬಂದ್ರಲ್ಲ, ಆವಾಗ ಅಫ್ಘಾನಿಸ್ತಾನದಿಂದ ಹೆಂಗಾರು ತಪ್ಪಿಸಿಕೊಂಡು ಬಿಡಬೇಕು ಅಂತ ಅಲ್ಲಿನ ಜನರಿಗೆ ಒಂದು ಹುಚ್ಚೆದ್ದು ಬಿಡ್ತು. ಹೆಂಗಾರು ತಪ್ಪಿಸ್ಕೊಂಡು ಹೋಗ್ಬೇಕು, ತಾಲಿಬಾನಿ ಆಡಳಿತ ಬರ್ತಾ ಇದೆ ಅಂತ. ಈ ಅಮೇರಿಕನ್ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ಗಳು ಅಮೇರಿಕದ ಸೈನಿಕರನ್ನು ತುಂಬ್ಕೊಂಡು ಹೋಗ್ತಾ ಇದ್ವಲ್ಲ, ಅವರು ನಾನು ಯಾವಾಗಲೂ ಅನ್ಸುತ್ತೆ ಆ ಪೈಲಟ್ಟನ ಧೈರ್ಯನೇ ಧೈರ್ಯ ಅಂತ. ಆ ವಿಮಾನಗಳು ಇನ್ನೇನು ಹೊರಡಬೇಕು ಅನ್ನೋದಾಗ ಅವುಗಳ ಗಾಲಿ ಹಿಡ್ಕೊಂಡ್ಬಿಟ್ರು ಜನ. ಅವು ಟೇಕ್ ಆಫ್ ಆಗ್ತಾ ಇದ್ದಂತೆ ರಪ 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 ಮರದಿಂದ ಹಣ್ಣು ಬೀಳಂಗೆ ಬಿದ್ದರು.
ಅದು ಬೇರೆ ರೀತಿಯ ದೃಶ್ಯ, ಜಗತ್ತು ನೋಡ್ತಾ ಇತ್ತು ಅದನ್ನು. ಓ, ಅವ್ರಿಗೆ ತಪ್ಪಿಸ್ಕೋಬೇಕು ಅಂತಿದೆ, ಅವ್ರು ಹೆಂಗಾರು ಮಾಡಿ ತಪ್ಪಿಸ್ಕೊಳಕ್ಕೆ ಹೋಗ್ತಿದ್ದಾರೆ, ಹಾಗೆಲ್ಲ ಬದುಕೋದಕ್ಕಾಗೋದಿಲ್ಲ, ಎಲ್ಲ ನಮಗೆ ಅರ್ಥ ಆಗ್ತಿತ್ತು. ಬಟ್ ಇದೇನಿದು ಕಣ್ಣು ತಪ್ಪಿಸಿ ಬಂದಿದ್ದು? ದಿಲ್ಲಿಲಿ ಬಂದು ಓಡಾಡ್ತಿದ್ನಂತ ಅವನು ಏರ್ಪೋರ್ಟಲ್ಲಿ. ಅಲ್ಲಿ ಸೆಕ್ಯೂರಿಟಿ ಸಿಬ್ಬಂದಿ ಯಾರು ನೀನು ಅಂತ ಕೇಳಿದ್ದಾರೆ. ಅವಾಗ ಕತೆ ಹೇಳಿದಾನ, ಅವ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ನಂತೆ. ಕನ್ಫ್ಯೂಸ್ ಏನು, ಇದು ಹೆಂಗೋ ಇರಾನ್ಗೆ ಹೋಗುತ್ತೆ ವಿಮಾನ ಅನ್ಕೊಂಡ್ಬಿಟ್ಟಿದ್ನಂತ ಅವನು. ಇರಾನ್ಗೆ ಹೋಗುತ್ತೆ ಅನ್ಕೊಂಡು ನೋಡಿದ್ರೆ ದಿಲ್ಲಿಗೆ ಬಂದಿದೆ ಅದು. ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕಾಮ್ ಏರ್ಲೈನ್ಸ್ನ ವಿಮಾನ ಇದು. ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ದಿಲ್ಲಿಗೆ ಬಂದು ಲ್ಯಾಂಡ್ ಆಗಿದೆ. ಲ್ಯಾಂಡ್ ಆಗಿ ಅದು ನಿಲ್ ನಿಂತಾಗಲೂ ಯಾರೂ ನೋಡಿಲ್ಲ ಇವನನ್ನು. ನಿಂತಾಗ ಯಾರು ನೋಡಿಲ್ಲ, ಬಹುಶಃ ಒಳಗಡೆನೇ ಇರ್ತಾನೆ. ವಿಮಾನ ನಿಂತ ಮೇಲೆ ಕೆಳಗಿಳಿದಿರ್ತಾನೆ. ಇಳಿದಲ್ಲಿ ಓಡೋಗ್ತಾ ಇದ್ದಾಗ ಹಿಡ್ಕೊಂಡಿದ್ದಾರೆ. ಭದ್ರತಾ ಸಿಬ್ಬಂದಿ ಹಿಡ್ಕೊಂಡು ವಿಚಾರಣೆ ನಡೆಸಿದಾಗ ಅಫ್ಘಾನಿಸ್ತಾನದ ಕಾಬೂಲ್ನಿಂದ ಬಂದಿದ್ದೀನಿ ಅನ್ನಂತೆ. ಇದೊಂದು ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಮಿರಾಕಲ್ ಅಂತ ನೋಡ್ತಾರೆ ಇದನ್ನು. ಡೆಫಿನೆಟ್ಲಿ ಮಿರಾಕಲ್ ಇದು, ಪವಾಡ ಇದು. ಇದುವರೆಗೂ ಇಂಥ ಹಿಂಗೆ ನೂರ ಇಪ್ಪತ್ತೊಂಬತ್ತು ಜನ ಈ ರೀತಿ ಪ್ರಯಾಣ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರಂತೆ. ನೂರ ಇಪ್ಪತ್ತೊಂಬತ್ತು ಜನ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನ ಬದುಕಿದ್ದಾರೆ. ಅದರಲ್ಲಿ ಇವನೊಬ್ಬ. ನೂರ ಇಪ್ಪತ್ತೊಂಬತ್ತು ಪ್ರಯತ್ನಗಳ ಪೈಕಿ ಇಪ್ಪತ್ತೈದು ಪರ್ಸೆಂಟ್ ಜನ ಬದುಕಿ ಲ್ಯಾಂಡ್ ಆಗಿದ್ದಾರೆ. ಲ್ಯಾಂಡ್ ಆದಾಗ ಇವನಷ್ಟು ಹುಷಾರು ಆರಾಮಿದ್ರು ಅಂತ ನನಗೇನು ಅನ್ಸೋದಿಲ್ಲ. ಆಶ್ಚರ್ಯ ಇದು. ವಿಮಾನ ತಜ್ಞರು ಹೇಳ್ತಾ ಇದ್ದಾರೆ ಮಿರಾಕಲ್ it is ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.